Hello guys, welcome to my new video. Guys, ಕೆಲವರಾದ್ರೆ ಕೇಂತಿದ್ರಿ ನಿಮ್ದು ಗೋಪ್ರೋ ಯಾವ್ದು ಅಂತ ಕೇಂತಿದ್ರಿ. ಇದೇ ಗೋಪ್ರೋ ನೋಡಿ, ಗೋಪ್ರೋ ಹೀರೋ ಟೆನ್ ಬ್ಲ್ಯಾಕ್. ಇದು ಬ್ಯಾಟ್ರಿ. ಅಮ್ಮ ಇಲ್ಲಿ ದೇವ್ರ ಪೂಜೆ ಮಾಡ್ತಾ ಇದ್ರು. ಸ್ನೇಹಿತರೆ, ಇವತ್ತು ನಮ್ಮ ಮನೆಯಲ್ಲಿ ಅಮ್ಮ ಈಗ ಚಾ ಮಾಡ್ತಾ ಇದ್ದಾರೆ, ನೋಡ್ಬೋದು ಸ್ನೇಹಿತರೆ.
ಚಾಯ್.
ವಾವ್, ಸೂಪರ್ ಆಗಿರುವ ಬಿಸಿ ಬಿಸಿ ಚಾ ರೆಡಿ ಆಗ್ತಾ ಇದೆ. ಎಲ್ಲಿ ನೋಡಿ
ನೀವು ತಿಂಡಿ ಹಾಕಿ ಕೊಡುದಾ?
ನೋಡಿ ಸ್ನೇಹಿತರೆ, ಅಮ್ಮ ಇಲ್ಲಿ
ಹೌದಲ್ಲ, ಈ ತಿಂಡಿ ಅದು ಇದೆಲ್ಲ ಮಾಡೋದಿಲ್ಲ, ಗೊಂಜಿ ಹಾಕಿ ಕೊಡುದಾ?
ಇವತ್ತು ಸಹ ನೀರು
ಚಟ್ನಿ ಹಾಕಿ.
ಅಮ್ಮ ಇಲ್ಲಿ ಚಟ್ನಿ ಹಾಕಿ ನೀ ತಡೆದೋಸ್ತೀನಿ ಅಂತ ಹೇಳಿ ಹೇಳ್ತಿದ್ರು. ಆದ್ರೆ ನನಗೆ ತಡೆದೋಸೆ ತಿನ್ನೋಕೆ ಮನಸ್ಸಿಲ್ಲ, ಮನಸ್ಸಿಲ್ಲ ನನಗೆ.
ಈ ಮನ್ಸು ಅಂತ ಮರ ತಿಂಡಿ ತಿನ್ಕರ ಮನ್ಸು ಅಂತ
ಹೋಗ್ಲಿಕ್ಕೆ ಮನಸ್ಸುಂಟು ಅಂತ.
ಹೋಗ್ಲಿಕ್ಕೆ
ಹಾ, ಹೋಟ್ಲಿಗೆ
ಅದೇ ಅಂತದನೆ. ಹೌದು, ನಿತ್ಯದ ಗ್ಯಾಸ್ಟ್ರಿಕ್ ಹೊಟ್ಟೆ ಉಬ್ಬರ್ತದೆ. ಚಿಕ್ಕದಲ್ಲ ಈಗ ಹೋಡಿ ಅಲ್ಲ, ಈ ತೋಡಿ ಚಿಕ್ಕ ಪೊರಿ ಕಾಯಿ ಹಾಕುದಿಲ್ಲ, ಅವು ಕಾಯಿ ಹಾಕುದಿಲ್ಲ ಹೇಳಿ.
ಹೋಗ್ಲಿಕ್ಕೆ ಮನಸ್ಸುಂಟು. ನೋಡಿ ಸ್ನೇಹಿತರೆ, ನೀರ್ ದೋಸೆ ನೀರ್ ದೋಸೆ ನೀರ್ ದೋಸೆ ದೋಸೆ ನೀರ್ ದೋಸೆ ನೀರ್ ನೀರ್ ದೋಸೆ ನೀರ್ ದೋಸೆ ನೀರ್ ದೋಸೆ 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 ನೀರ್ ದೋಸೆ ಆಗ್ತಾ ಇದೆ ನೋಡಿ ಸ್ನೇಹಿತರೆ ದೋಸೆ.
ಎಂತ ಅವ್ರಿಗೆ ಅವ್ರಿಗೆ ಏನು ಶಬ್ದ
ನೋಡಿ ಸ್ನೇಹಿತರೆ, ಇದಕ್ಕೆ ಕೇಳ್ತಾರೆ ಸೌಂಟು, ಸೌಂಟ್ ಅಂತಾರೆ.
ಅದ್ರಲ್ಲಿ ಯಾವುದು ಇದ್ರಾಗ ಯಾವ ಸಲ ಬರ್ತದೆ.
ಇದು ನೋಡಿ ಬೆಂಕಿ,
ಇದರಲ್ಲೇ ಕಾಯಿ ಬೆಂಕಿ ಬೆಂಕಿ ಹಂಗೆ ದೋಸೆ ಯಾಕೆ ದೋಸೆ ಬರ್ತದೆ.
ಇದು ಬೆಂಕಿ.
ಪಟಾಕಿ ಹೋಗ್ತೇನೆ ನೀನು
ಸ್ನೇಹಿತರೆ, ಇಲ್ಲೊಂದು ಹಸಿ ಮಾಡಿರ್ ಕಾಣಿ.
ಹೂ ಕೊಯ್ ಕೊಯ್ ಗರಂ
ಇದೇ ಅಂತದ ಹಸಿ ಇದೆ,
ಗರಂ ಅದ್ದ
ಇದೇ ಅಂತದ ಹಸಿ.
ಅದು ಒಳ್ಳೆ ಲಾಯ್ಕ್ ಅದು ಅಪ್ಪನಿಗೆ ಊಕ ತಿನ್ಕೆ ಅಲ್ಲ, ಅಪ್ಪನಿಗೆ ಅವ್ರಿಗೆ ಗರಂ ಮಾಡಿ ಕೊಡು.
ಹಂಗ ನೀನು ತಿನ್ನ ಹಂಗಾರೆ ಇದು. ನೀ ನೀನ್ ಈ ದೋಸೆ ತಿನ್ಕೀಗ ನನ್ನ ಎದ್ರೆ ತಿನ್ನ.
ನಾನಲ್ಲ.
ಈಗ ಅಮ್ಮ ಎಂತ ಐತೆ ಅಂದ್ರೆ, ಅಮ್ಮ ಈಗ ಬಯಸ್ಕೊಂಡ್ರೆ
ಹೀ ಹೀ ಹೀ.
ಇದೊಂದು ಮಾಡ್ದಾಯ್ತು ಕೂಕಂಕೆ
ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ನಮ್ಮ ಕರುಗಳನ್ನು ನೋಡೋ ಬನ್ನಿ ಸ್ನೇಹಿತರೆ.
ಜೋಡಿದ್ದ ಮರ ಗೊತ್ತಿತ್ತು
ಕರಿನ ಪಟದಾಗೆ
ಹಾಂ
ಕಾದಿದ್ದವು.
ಹಸಿವಿಲ್ಲಾರ್ಮೇಲೆ ಲೈಕ್ ಐತಲ್ಲ ಜೀವನ.
ಒಮ್ಮೆ ಕೋರು ಲಾಯ್ಗೆ
ನೋಡಿ ಸ್ನೇಹಿತರೆ,
ಹ್ಞೂ ಹೌದು.
ಬ್ಯಾನಿ ನೀವು ತ್ಯಾಗ್ಲೆ ಬಗ್ಬೇಡಿ, ಅದು ವಾಣ್ ಕಟ್ಟಿಯಾರ ಅಂತೇಳಿ ಅದು ಗುದ್ದತ್ತ ಅದನ್ನು ತಕ್ಕೊಟ್ರ ನಾಳೆ ಈ ಕೊರಿಂದ ಬಿಡ್ಸ್ಕೊ ಬಂದ ನಾಳೆ ಮುಯ್ಕ ಮತ್ತೆ ಇದಕ್ಕೆ ಬಾಯಿ ಕೊಟ್ರೆ ಅದು ಹೊಟ್ಟೆ ಕಿಚ್ಚ ಬಕೆಟ್ ಅಂತ ತೆಗ್ದು ಮ್ಯಾಲ್ ಬಿಸಾಡು ಬರ ಸಿಟ್ಟಿಗೆ.
ಓಯ್ ನೋಡಿ ಸ್ನೇಹಿತರೆ, ಗುದ್ದಕ್ಕೆ ಬರ್ತಿದೆ, ಗುದ್ದಕ್ಕೆ ಬರ್ತಿದೆ.
ಆಗಲ್ಲಂತ
ಏ ಬೀಳತ್ತಾರ ಬಲ ಇಲ್ಲಿಯಾ?
ಅಲ್ಲ ಮರೆ, ದುಡ್ಡು ನಾನ್ನೂರು ರೂಪಾಯಿ ಕೊಟ್ಟೆ ನಮಗೆ ಕೊಂಬ ಅಂತ್ರ ನನ್ನ ಕೈ ಅದೊಂದು ತೋರೆ
ಇದು ಅಂತ
ಏ ಸುಮ್ಮನೆ ಕಡೆ ಬರ.
ಗಣಿತ ನಮ್ಗದ ಹಂಗ ನಾವು ಎದ್ರ ಕೊಟ್ಟದ್ ನ್ಯಾಡಿ ನೀ ಕ್ಯಾಟ್ ಹಾಕಿ ಹೊರ ಎದ್ರ ಕೊಟ್ಟು ಬಾಳಿಗೂ ಪಕಸಿಗೂ
ನಮ್ಮ ಕರಿನ ಪಟದಾಗೆ ಒಂದು ಕರಿನ ಪಟದಾಗೆ ಕರಿನ ಪಟದಾಗೆ ಕರಿನ ಪಟದಾಗೆ
ಅವ್ನು ದೂಡಿ ಬಿಡು ಅದು ನಿನ್ನ ಹತ್ರ
ಕೈ ಬಡ ಅಂತದ್ದು.
ತೆಗಿ ತೆಗಿ ದನಿಂದ ತೆಗಿ ದನಿಂದ ಒಂದು
ಅಪ್ಪನ ಹತ್ರ.
ಜಾಜಿ ಮಲ್ಲಿ ಊಜಿ ಮಲ್ಲಿ.
ಹಾ
ಮೈ ಮೇಲೆ ಬೀಳ್ತದ ಗಟ್ಟಿ ಇಲ್ಲ, ಗಟ್ಟಿ ಇಲ್ಲ ಅದು.
ಹಾಗೆ ದಂಗೆ ನಿಮ್ಮ ಮೊಬೈಲ್ ಐತಿದ್ದಲ್ಲ
ನಂಗೆ ಹೊಸ ಆತಿತ್ತು ಹೋಟ್ಲಿ ಹಾಕಿಯ.
ಅಲ್ಲ ಮರ, ನಿಂಗೆ ಕೆಲಸ ದಿನ
ಅದು ಹಿಂಗೆ ಅಂತ ತಿಂಡಿ ಬೇಕಾ?
ನಾನು ಏನಾರ ಓಕೆ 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 ಅಂತ ತಪ್ಪು ಯಾಕೆ ಸಾಕು
ಎಂತ ಎಲ್ಲಿ ಎಲ್ಲಿ
ಬೋಯ್ಸ್ಕೊಂತೆ ಅಲ್ಲಿ ಬಿಗ್ ಬಾಸ್ ಹಂಗೆ ನಿನ್ನೆ ಅವು ಎಲ್ಲ ಒಬ್ಬ ಕಾವ್ಯ ಎಂಬ ಜೋರಿದ್ದಾಳೆ.
ಯಾರು ಬಸ್ಕೊಂಡದ್ದು?
ಒಂದು ಹೆಣ್ಣು ಬಾಂಬೆ ಇದ್ದಂಬ್ರು udupi ಅಲ್ಲ, udupi ಹುಟ್ಟದಂಬ್ರು. ಅವ್ರು ಸಾಮ kannada ಬರ್ತಿಲ್ಲ.
ಹಾಂ,
ಅಪ್ಪ ಹೇಳ ಎಂತ ಮಾತಾಡ್ತಾನೆ ಹಿಂದಿ kannada ಸರಿ ಗೊತ್ತಿಲ್ಲ.
ಕಡೆಗೆ ಆತಾಯ್ತು.
ಕಡಿಗೆ ಕಡಿಗೆ ಅಂತ ಮತ್ತೊಬ್ಬ ಏನು ಇವ ಜೋರಿದ್ದಂಬ್ರು, ಅವನು ಮಾಡದಂಬ್ರೆ ಆಗ್ರಮ್ ನಾಳೆಗೆ ಇವತ್ತು ಅವ್ನು ಒಳ್ಳೆ ಕಣ್ಕೊಂಬ ನಾನು ಇವಳಿಗೆ ಆಯ್ಲಿಲ್ಲ. ಅವ್ನು ಕೊಂಡಲ್ಲ ಕೊಂಡೆ ಕೊಡು ಅವ್ನು ಕಂಡ್ರೆ ಇದಕ್ಕೆ ಅವ್ನು ಹೇಳೋತಿ ಕೊಂಡಲ್ಲ ಕಾಣು.
ಅಮ್ಮ ಇಲ್ಲಿ ಬಿಗ್ ಬಾಸ್ ಇದೆಲ್ಲ ಕತ್ತಿ ಹೇಳ್ತಾ ಇದ್ದು. ನಾನೀಗ ಹೋಟ್ಲಿಗೆ ಹೋಯ್ಕ ಪಲಾವ್ ತಿಮ್ ಅನಿಸ್ತಾ ಇದ್ದಾರೆ. heradi heradi ಹೆರಾಡಿಲೆಲ್ಲ ಬಸ್ಸುಗಳು, ಕಾರುಗಳು. ಸ್ನೇಹಿತರೆ, ನಾನೀಗ barkur ಇಗೆ ಹೋಗಿ ಒಂದು ಪ್ಲೇಟು ಪಲಾವ್ ತರುವಂಥ ಈ ಒಂದು ಕಾರ್ಯಕ್ರಮವನ್ನು ಚವಳಿಕೇರಿ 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 ನೋಡ್ಬೋದು ಸ್ನೇಹಿತರೆ. ಚವಳಿಕೇರಿ ಅಂದರೆ ಎಷ್ಟು ದೊಡ್ಡ ಕೆರೆ. ಹಾಗೆ ಮುಂದೆ ನೋಡಿದರೆ ಭೈರವ ಗಣಪತಿ ಟೆಂಪಲ್ ನೋಡ್ಬೋದು ಸ್ನೇಹಿತರೆ. ಕಲ್ಲಿನಿಂದ ಮಾಡಿರುವಂತಹ ಟೆಂಪಲ್. ಏ ಮಳೆಗಾಲ, ವಾವ್ ಬ್ಯೂಟಿಫುಲ್. ಅಯ್ಯಯ್ಯೋ ನೋಡಿ ಸ್ನೇಹಿತರೆ, ಬಾರ್ಕೂರಿನಲ್ಲಿರುವ ರಸ್ತೆಗಳು. Who is this overtaking me? ನನ್ನನ್ನು ಓವರ್ಟೇಕ್ ಮಾಡುವಂತಹ ಅವು ಎಲೆಕ್ಟ್ರಿಕ್ ಎಲ್ಲ ಅರ್ಜೆಂಟಲ್ಲಿ ಇರ್ತಾರೆ ಮಾರಿಗೆ ಬೆಳಗ್ಗೆ ಮುಂಚೆ ಅರ್ಜೆಂಟ್. ನಾನೀಗ ಪಲಾವ್ ಪಾರ್ಸಲ್ ತಗೊಂಡು ಬರ್ ಪಲಾವ್ ಅಂಗಡಿಯ ಸಮೀಪದಲ್ಲಿ ಬರುವಂಥ ನಾನು ಈಗ ಬಲಕ್ಕೆ ತಿರುಗಬೇಕು ಪಲಾವ್ ಅಂಗಡಿ ಕಡೆಗೆ. ಓ ಮೈ ಗಾಡ್. ಅಣ್ಣ ಒಂದು ಪಲಾವ್ ಪಾರ್ಸೆಲ್ ಒನ್ ಸುಕ್ಕಿನ ಉಂಡಿ ಇತ್ತಾ? ಸುಕ್ಕಿನ ಉಂಡಿ ಒಂದು ಪ್ಲೇಟ್ ಕೊಡಿ. ಎಷ್ಟಣ್ಣ? ನಮ್ಗೆ ಆರ್ಡ್ರ್ ತಗೊಂಡದ್ದು ಇದೇ ಅಂಗಡಿ ಹಂಗೆ ಮಾರಿ. ಪಾರ್ಸಲ್ ತೆಗೆದುಕೊಂಡು ಮನೆ ಕಡೆಗೆ ಹೊರಟಿದ್ದೇನೆ. ನೋಡ್ಬೋದು barkur ಕಲ್ಲು ಚಪ್ಪರ. ಯಾರು ಗುರ್ತರಿದ್ರ ಮಾರೆ? ಇಲ್ಲ. ನೋಡಿ ಸ್ನೇಹಿತರೆ, ಸುಕ್ಕಿನುಂಡಿ ತಿನ್ನುವ ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ ಸುಕ್ಕಿನುಂಡಿ ನೋಡಿ.
ನಿನಗೆ
ಸ್ನೇಹಿತರೆ, ಸುಕ್ಕಿನ ಉಂಡೆ ಒಳ್ಳೆ ಸೂಪರ್ ಇದೆ ಮಾರ.
ಸೊಪ್ಪಿನ ಉಂಡೆ ಬೇಸದ ಹೆಸರದ್ದು ಕುಕ್ಕರಂಗೆ ಬೇಸದ ಕಾಯಿವೆಲ್ಲ ಹಾಕದು ಅರ್ಪಿಗೆ ಹಾಕಿ ಅದ್ದದ್ದು ಎಣ್ಣೆ ಮಣಲ್ಲಿ ಬಿಟ್ಟದ ದೊಡ್ಡ ದೊಡ್ಡ ಹೆಚ್ಚಾಯ್ತು.
ಹೌದಪ್ಪ, ನೀ ಎಲ್ಲ ಹೇಳ್ತ ಹಂಗ ನೀ ಮಾಡ್ತೀಯ ಸುಕ್ಕಿನ ಉಂಡೆ?
ಹೆಸರು ಬೇ ನಾವು ಬೇಕತ್ತಲ್ಲ ಅದನ್ನೇ ತೊಗೊಂಡೋಕಾಯ್ತು. ಕಾಡಿ ಉಂಡೆ ಕಟ್ಟು ಉಂಡೆ ಕಟ್ಟಿ ಅರ್ಪ ಸಣ್ಣ ಆಗೋದು ಹಸಿ ಉಂಡೆ.
ನೋಡಿ ಸ್ನೇಹಿತರೆ, ಅಮ್ಮ ಎಲ್ಲ ನಂಗೆ ಗೊತ್ತಿತ್ತೆ ಅಂತಾರೆ, ಆದ್ರೆ ಒಂದಿನ ಸುಕ್ಕಿನ ಉಂಡೆ ಮಾಡ್ಲೇ ಇಲ್ಲ ಈಗಳು. ನೋಡಿ ಸ್ನೇಹಿತರೆ, ಈಗ ಪಲಾವ್ ಒಳ್ಳೆ ಆಯ್ತಲ್ಲ ಕಾಣಿ.
ಕಾಮ ಟೇಸ್ಟ್ ಕಾಂಬ ನಾನು ಅಂತ ಲೈಕ್ ಇತ್ತಂತೆಲ್ಲ ಕಾಂಬ
ಕೈ ಹಿಡಿ.
ದೇವ್ರ ಪ್ರಸಾದ. ಉದ್ರು ಉದ್ರಂಗ ಆಯ್ತು.
ನೋಡಿ ಸ್ನೇಹಿತರೆ, ಪಲಾವ್ ಸೂಪರ್ ಆಗಿದೆ ಮಾರ್ರೆ.
ನಂಗೆ ಬೇಡ ಖಾರ ಲೈಕ್.
ಸ್ನೇಹಿತರೆ, ಹೇಳಿದೆ ತಿಂಡಿ ತಿಂದಾದ್ಮೇಲೆ ಹೀಗೆ ಮಾಡಬೇಕು.
ನೀ ತಿಂದ ಆಯ್ತಾ?
ತಿಂಡಿ ತಿಂದಾಡಿ ಹೀಗೆ ಮಾಡಿ ಹೀಗೆ ಬಿಸಾಕ್ಬೇಕು.